ಮೊದಲನೇ ಬಿಗ್ಗೆಸ್ಟ್ ಪ್ರಾಬ್ಲಮ್ ಈ ರೀತಿಯಾದ ಪ್ರಾಡಕ್ಟ್ಸ್ ಅಂದರೆ, ನಾನು ಪಿಂಟೋಲ ಸ್ಪೆಸಿಫಿಕ್ ಆಗಿ ಹೇಳ್ತಿಲ್ಲ, ಈ ರೀತಿಯಾದ ಹೈ ಪ್ರೋಟೀನ್ ಸೀರಿಯಲ್ಸ್ ಆಗಿರ್ಬೋದು, ಇಲ್ಲ ಅಂತಂದರೆ ಮುಸಿಲಿ ಆಗಿರ್ಬೋದು, ಓಟ್ಸ್ ಅಂತ ಅಂದ್ಬಿಟ್ಟು ಏನು ಮಾಡ್ತಾರಲ್ಲ, ಸೊ ಅವ್ರದ್ದು ಆ್ಯಕ್ಚುಲಾಗಿ ಹೈ ಪ್ರೋಟೀನ್ ಅಂತ ಅಂದ್ಬಿಟ್ಟು ಇರೋ ಅಂತ one of the biggest problem ಏನು ಅಂತಂದರೆ, ಇವಾಗ ನಾನು ಐವತ್ತು ಗ್ರಾಮ್ ಒಳಗಡೆ ಇಲ್ಲಿ ಹನ್ನೊಂದು ಗ್ರಾಮ್ ಬರ್ತಿದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಸೊ ನಾನು ಐವತ್ತು ಗ್ರಾಮ್ದೊಂದು ಸ್ಕೂಪ್ ತೊಗೊಂಡೆ ಫಾರ್ ಎಕ್ಸಾಂಪಲ್ ಸರ್ವಿಂಗ್ ಮಾಡೋದಕ್ಕೆ ಅಂತಂದರೆ, ಆ ಐವತ್ತು ಗ್ರಾಮ್ ಒಳಗಡೆ ನಾನು ತೊಗೊಂಡ್ರೊಳಗಡೆ ಅದರೊಳಗಡೆ ಫಿಫ್ಟಿ ಪರ್ಸೆಂಟ್ ಎಕ್ಸಾಕ್ಟಾಗಿ ಓಟ್ಸ್ ಇರಬೇಕು. ಅದಾದಮೇಲೆ ಟ್ವೆಂಟಿ ಟೂ ಪರ್ಸೆಂಟ್ ಎಕ್ಸಾಕ್ಟಾಗಿ ನನಗೆ ಆ್ಯಕ್ಚುಲಾಗಿ ಸಾಯ್ ಪ್ರೋಟೀನ್ ಇರಬೇಕು. ಅದಾದಮೇಲೆ ಮಿಕ್ಕಿರೋಂಥದ್ದು ಏನಿದೆ ಅದೆಲ್ಲ ನಾನು ನಟ್ಸ್ ಆಗಿರ್ಬೋದು, ಹತ್ತು ಫೋರ್ಟೀನ್ ಪರ್ಸೆಂಟ್ ಎಲ್ಲ ಬರಬೇಕು. ಸೊ ನಿಮ್ಗೆ ನಿಜವಾಗ್ಲೂ ಅನ್ಸುತ್ತೆ ಜಸ್ಟ್ ನೀವು ಹಿಂಗೇನೇ ಪೌಡರ್ ಥರ ಹಿಂಗೆ ಉದುರ್ಸ್ಕೊಂತಿದ್ರಿ ಅಂತಂದರೆ ಅದರೊಳಗಡೆ ಬಂದಿರೋ ಫಿಫ್ಟಿ ಗ್ರಾಮ್ಸ್ ಒಳಗಡೆ ಎಕ್ಸಾಕ್ಟ್ ಆಗೇನೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಓಟ್ಸ್ ಬಂದಿದೆ ಅಂತ ಅಂದ್ಬಿಟ್ಟು, this is where the problem comes in. ಅಂದರೆ ಈ ರೇಷಿಯೋ ಆ್ಯಕ್ಚುಲ್ ಆಗಿ ಏನಿರುತ್ತಲ್ಲ, ಸೊ ಅದು ಈ ದೊಡ್ಡ ಪ್ಯಾಕೆಟ್ಗೆ ಪ್ರಾಪರ್ ಆಗಿದೆ ಅಂದರೆ ಅವ್ರು ಹೇಳ್ತಿದ್ದಾರೆ ಇದನ್ನೆಲ್ಲ ಮಿಕ್ಸ್ ಮಾಡಿದ್ದೀರಿ ಅಂತಂದ್ಬಿಟ್ಟು. ಬಟ್ ಅದನ್ನು ನಾವು ಐವತ್ತು ಗ್ರಾಮಿಗೆ ಪಿಕ್ ಮಾಡಬೇಕು ಅಂತಂದರೆ ಒಂದು ಟೈಮ್ ಓಟ್ಸ್ ಜಾಸ್ತಿ.